ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ಸರಿಸುಮಾರು ಅನಾರೋಗ್ಯದ ಸಮಸ್ಯೆಗೆ, ಹಲವಾರು ಆರೋಗ್ಯದ ಸಮಸ್ಯೆಗೆ ನಾಟಿ ಮನೆ ಮದ್ದನ್ನು ಯಾವ ರೀತಿ ನಾವು ಗಿಡಮೂಲಿಕೆಗಳನ್ನು ಬಳಸಿ ಮತ್ತು ನಮ್ಮ ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ನಾವು ನಮ್ಮ ಆರೋಗ್ಯದಲ್ಲಿ ಬರ್ತಕ್ಕಂಥ ತೊಂದರೆಗಳನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಉತ್ತಮವಾದ ಒಂದು ಮಾಹಿತಿಯನ್ನು ನಾನು ನಿಮಗೆ ನೀಡ್ತಾ ಬರ್ತಾಯಿದ್ದೀನಿ. ಈ ಮಾಹಿತಿಯಲ್ಲಿ ನಿಮಗೆ ಅರ್ಥವಾಗದೇ ಇರತಕ್ಕಂಥ, ತಿಳಿದೇ ಇರತಕ್ಕಂಥ ಯಾವುದಾದ್ರೂ ವಿಷಯಗಳಿದ್ದರೆ ದಯವಿಟ್ಟು ನಮ್ಮ ವಿಡಿಯೋದ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ವಿಳಾಸಕ್ಕೆ ಮತ್ತು ಫೋನ್ ನಂಬರ್ಗೆ ನೀವು ಸಂಪರ್ಕಿಸ್ಬೋದು, ಫೋನ್ ಮಾಡ್ಬೋದು, ಅರ್ಥ ಆಗದೇ ಇರತಕ್ಕಂಥ ವಿಷಯಗಳಿದ್ದರೆ. ವೀಕ್ಷಕರೇ, ಈ ದಿವಸ ನಾವು ಒಂದು ಉತ್ತಮವಾದ ಮನೆ ಮದ್ದಿನ ಬಗ್ಗೆ ತಿಳ್ಕೊಳ್ಳೋಣ. ಏನಂತ ಅಂದರೆ, ಸುಟ್ಟ ಗಾಯ ಯಾವುದೋ ಕಾರಣಕ್ಕೆ, ಇಲ್ಲ ನೋಡದೇ ಕೈ ಹಾಕಿರ್ತೀವಿ, ತವಾ ಮುಟ್ಬಿಡ್ತೀವಿ, ಇಲ್ಲ ಬೆಂಕಿ ಮುಟ್ಬಿಡ್ತೀವಿ, ಯಾವುದೋ ಒಂದು ಕಾರಣದಿಂದ, ಇಲ್ಲ ಸೈಲೆನ್ಸರ್ ಸುಟ್ಬಿಡುತ್ತೆ, ಯಾವುದೋ ಒಂದು ಕಾರಣದಿಂದ ಸುಟ್ಟ ಗಾಯ. ಚರ್ಮ ಸುಟ್ಟೋಗಿರುತ್ತೆ, ಬೆಂಕಿ ತಾಗಿ ಸುಟ್ಟಂಥ ಒಂದು ಗಾಯ. ಇದಕ್ಕೆ ಒಂದು ಅದ್ಭುತವಾದ ಒಂದು ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ಒಂದು 4-5 ದಿವಸಗಳಲ್ಲಿ ಈ ಸುಟ್ಟ ಗಾಯದ ಕಲೆ ಸಮೇತ ಹೋಗುವಂಥ ಒಂದು ಅದ್ಭುತವಾದ ಒಂದು ಗಿಡಮೂಲಿಕೆ ಅಂತಂದರೆ ಬಸಳೆ ಸೊಪ್ಪು. ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಬಸಳೆ ಸೊಪ್ಪನ್ನು ತೆಗೆದುಕೊಂಡು ಬಂದು ಚೆನ್ನಾಗಿ ತೊಳೆದು ಅದನ್ನು ಪೇಸ್ಟ್ ಮಾಡಿ, ಅರೆದು ನುಣ್ಣಗೆ ಅರೆದು ಪೇಸ್ಟ್ ಮಾಡಿ ಅದನ್ನು ಎಲ್ಲಿ ನಮಗೆ ಸುಟ್ಟೋಗಿರ್ತಕ್ಕಂಥ ಗಾಯ ಇದೆ ಆ ಸೊಪ್ಪನ್ನು ಅಲ್ಲಿ ಕಟ್ಟಿದ್ರೆ, ಅದನ್ನು ಕಟ್ಟಿದ್ರೆ ಒಂದು 4-5 ದಿವಸದಲ್ಲಿ, 4ರಿಂದ 5 ದಿವಸದಲ್ಲಿ ಸುಟ್ಟಿರೋ ಗಾಯದ ಜೊತೆಗೆ ಕಲೆನೂ ಕೂಡ ಸಂಪೂರ್ಣವಾಗಿ ಮಾಯವಾಗ್ತದೆ. ಇಂಥ ಒಂದು ಅದ್ಭುತವಾದ ಒಂದು ಶಕ್ತಿ ಈ ಬಸಳೆ ಸೊಪ್ಪಿನಲ್ಲಿ ಇದೆ.
ಸ್ನೇಹಿತರೆ, ಇದನ್ನು ಬಳಸಿ ಮತ್ತು ಇದರ ಸಂಪೂರ್ಣವಾದ ಸದುಪಯೋಗವನ್ನು ನೀವು ಪಡೆದುಕೊಳ್ಳಿ ಮತ್ತು ನಿಮ್ಮ ಈ ಸ್ನೇಹಿತರಿಗೆ ಈ ಒಂದು ಅದ್ಭುತವಾದ ವಿಷಯವನ್ನು ತಿಳಿಸಿ ಅಂತ ನಾ ಈ ವಿಡಿಯೋ ಮೂಲಕ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, sasyamrutha ಪಾರಂಪರಿಕ ನಾಟಿ ಮನೆ ಮದ್ದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಇದನ್ನು ತಿಳಿಸ್ಕೊಡಿ. ಸೊ ಇನ್ನು ಮುಂದೆ ಅತ್ಯುತ್ತಮವಾದ ಮನೆಮದ್ದುಗಳ ಬಗ್ಗೆ ನಾನು ಒಂದು ಉತ್ತಮವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.